ಲೋ ಹುಡುಗ, ನೀನೇನಾರ ಈಗ ಪವಿಂದಲ್ಲಿ ಹೋದೆ ಅಂದರೆ ಅವಳು ಸರಿಯಾಗಿ ಬೈತಾಳೆ. ಈಗ ನಾವು ಸುಮ್ಕೆ ಗಂಡಸು ಬಟ್ಟೆ ತಗೊಂಡೋಣ, ಆಮೇಲೆ ಇನ್ನ ಆಗಿಲ್ವಾ ಅನ್ನಂಗೆ ಅಲ್ಲಿ ಹೋಗೋಣ. ಇಲ್ಲಾಂದ್ರೆ ನೋಡಮಕ್ಕೆ ಅವಳು ಬೈದೆ ನಂಗೆ ಗೊತ್ತಿಲ್ಲ. ಹಂಗಂತೆ ಸತೀಶಣ್ಣ, ನೀನೇ ಎದುರ್ಕೋತೀನಿ ಅವಳಿಗೆ? ಎದ್ರಿಕೆ ಅಂತ ಅಲ್ಲ ಕಣಪ್ಪ, ಅವಳು ಆಪ್ಮೆಂಟ್ಲು ಅಂತ. ಸತೀಶಣ್ಣ, ನೀನೇನು ಹಿಂಗಂತೆ ಆಪ್ಮೆಂಟ್ಲು ಆಪ್ಮೆಂಟ್ಲು ಅಂತ? ಅವಳ ಆಮೇಕೆ ನನ್ನ ಕೂಟನ ಹಂಗೆ ಆಡಿದ್ರೆ? ಏ ಸುಮ್ಕಿಲ್ಲ, ಹಂಗೆಲ್ಲ ಆಡಕ್ಕಿಲ್ಲ. ಹಂಗೆ ಆಡಂಗಿದ್ದಿದ್ದೀರೆ ನೀನೇನು ಯಾಕೆ ಒಪ್ಕೊಳ್ಳೋಳು ಅಂದರೆ? ಏ ಹಂಗೇನಿಲ್ಲ, ಸುಮ್ಕಿರು. ನೀನು ಒಂದೊಂದು ಕಿತಾಪ್ ಮೆಂಟ್ಲೆ, ಅವಳು ಅಪ್ಮೆಂಟ್ಲೆ ಸರತದೆ ನಡಿ. ಸತೀಶಣ್ಣ, ನೀನು ಬೈತಿದ್ಯೋ ಹೊಗಳ್ತಿದ್ಯೋ? ಎರಡು ಮಾಡ್ದೆ ಅನ್ಕ. ಈಗ ಅವ್ರ ಹಿಂದೆಲ್ಲ ಹೋಗೋದು ಬಿಟ್ಟು ಬಾ, ನಮ್ಮ ಬಟ್ಟೆ ನಾವು ತಗೊಳ್ಳೋಣ. ತೀರಾ ಈಗಲೇ ಹಿಂದೆಲ್ಲ ಹೋದ್ರೆ ಮರ್ಯಾದೆ ಹೋಯ್ತದೆ, ಆಮೇಕೆ ಅಮ್ಮೋರ್ ಗಂಡ ಅಂತ ಪಟ್ಟ ಸಿಕ್ಕೊ ಬರ್ತದೆ. ಹಂಗಂದಿಯೇ? ಸರಿ ನಡಿಯಪ್ಪ, ಕೇಳು ಗಂಡಸ್ರ ಬಟ್ಟೆ ಎಲ್ಲಿ ಸಿಗ್ತದೆ ಅಂತ ಹೋಗೋಣ ಆತಗೆ. ಆಹಾ, ಈ ಐಕ್ಳಿಗೆ ಕಣ್ಣೇ ಕಾಣಿಸ್ತಾ ಇಲ್ಲ. ಏನು ಅಂದೆ ಅಣ್ಣಯ್ಯ? ಏನೂ ಇಲ್ಲ ಕಣಪ್ಪ, ಒಂದು ಗಾದೆ ಇದೆ, ಪ್ರೀತಿ ಕುಳ್ಳು ಪ್ರೇಮಿ ಕುಳ್ಳು ಅಂತ. ಹಂಗೆ ಎದುರುಗಡೆನೆ ಗಂಡಸು ಬಟ್ಟೆ ಕಾಣಿಸ್ತದೆ, ಎಲ್ಲದ್ ಕೇಳು ಅಂತೀಯಲ್ಲ, ಇನ್ನೇನು ಹೇಳ್ಬೇಕಲ್ಲ ನಿಂಗೆ? ಎತ್ತು ಇದೇನಪ್ಪ, ಇಷ್ಟು ದೊಡ್ಡ ಅಂಗಡಿಲಿ ಇಷ್ಟೊತ್ತನ ಕಾಯ್ಕೊಂಡು ಕೂತ್ಕೋಬೇಕು ಅಂದ್ರೆ ಭಲೇ ಬೇಜಾರು. ಯಾರು ಬಂದು ಕೇಳೋದಲ್ವೇ ಏನು ಬೇಕು ಅಂತವ? ಅಲ್ಲಿ ಹೋಗ್ರಿ ಅಂತ ಕಳಿಸ್ಬಿಟ್ರು, ಇಲ್ಲಿ ಬಂದು ಕೂತಿದ್ದೀವಲ್ಲ. ಬೇಜಾರು ಮಾಡ್ಕೊಬಿಡಿ, ಬೇಜಾರು ಮಾಡ್ಕೊಬಿಡಿ. ಏ ನಾನು ಬಂದೆ ಬಂದೆ. ಹೇಳಿ ಮೇಡಮ್, ನಿಮ್ಗೆ ಯಾವ ಥರದ್ದು ಬೇಕು? ನೋಡುವಾ, ಸುಮ್ಕೆ ಇಪ್ಪತ್ತು ಥರ ತೆಗ್ದಾಕಿ ನಮ್ಮ ತಲೆನೂ ಶಿಟ್ಟಿಡಿಯೋದು ಬೇಡ, ನಿನಗೂ ಕೆಲಸ ಕೆಡೋದು ಬೇಡ. ಚೆನ್ನಾಗಿರೋದು ಮದುವೆ ನೋಡುವಂಥದ್ದು ಒಂದು ನಾಲ್ಕು ಸೀರೆ, ನಾಲ್ಕು ಡಿಸೈನು, ನಾಲ್ಕು ಬಣ್ಣದ್ದು ತೆಗ್ದಾಕು. ಮದುವೆ ಬಂದಿದ್ದಾರಾ ಇಲ್ಲ ಇವ್ರೇನಾ? ಅಯ್ಯೋ ತಾಯಿ, ಇದೇ ನಿಂಗೆ ಅಂದ್ಬಿಟ್ಟೆ. ಅವಳ ಗಂಡ ಆಚೆಲ್ಲ ಅವನೇ, ಅವನು ಅವಳೆಲ್ಲ ಕಣ. ಇನ್ನೊಂದು ಹುಡುಗಿ ಅತ್ತಾಗ ಹೋಗದೆ, ನಮ್ಮ ಹುಡುಗಿಗೆ ಸೀರೆ ಪಾರೆ ಬೇಡವಂತೆ, ಅದೆಂಥದ್ದು ಲೆಹಂಗಾ ನೋಡಕ್ಕೆ ಹೋಗದೆ. ಓ ಹಾಗಾ, ಸರಿ. ಈಗ ಯಾವ ಬಣ್ಣದ ಬೇಕು ಹೇಳಿ? ಇದೇನವ ನಮ್ಮನೆ ಕೇಳ್ತಿ, ಒಂದು ನಾಲ್ಕು ಥರ ತೆಗ್ದು ಹಾಕು, ಅಷ್ಟು ತರಿ ಸೀರೆ ಮಡಿಕೊಂಡು ನಮ್ಮನ್ನು ಕೇಳ್ತಿಯಲ್ಲ. ಹಂಗಲ್ಲ ಮೇಡಮ್, ಅದು ನಮ್ಮ ಇಷ್ಟ ಬಂದಂಗೆ ತೆಗ್ದಾಕ್ತಾರೆ, ಕೆಲವು ಕಸ್ಟಮರ್ಸ್ ಬೈಕತ್ತಾರೆ, ಅದಕ್ಕೆ ಫಸ್ಟ್ ಅವ್ರನ್ನ ಕೇಳ್ಬಿಟ್ಟು ಆಮೇಲೆ ನಾವು ತೆಗಿಯೋದು. ನೋಡಿ, ಆ ಮೇಲ್ಗಡೆ ಪಿಂಕ್ ಕಲರ್ ಐತಲ್ಲ ಅದು, ಆಮೇಲೆ ಕ್ರೀಮ್ ಕಲರು, ಗ್ರೀನ್ ಕಲರು, ಒಂದು ಮೂರು ನಾಲ್ಕು ತೆಗ್ದಕ್ಕಿ. ಓ ಇದಾ? ಹಾಂ ತೆಗೆದುಕೊಟ್ಟೆ ಮೇಡಮ್. ಇದಂತೂ ಫಸ್ಟ್ ಕ್ಲಾಸ್, ನಿನ್ನೆ ಅಷ್ಟೇ ಬಂದಿರೋ ಹೊಸ ಡಿಸೈನು. ಇದ್ರಲ್ಲಿ ಬೇಕಂದರೆ ನಿಮ್ಗೆ ಕಲರ್ಸ್ ತುಂಬ ಸಿಗ್ತವೆ. ಏ ಗೆಜಮ್ಮ, ಇದು ಬೇಡ ಕಣೇಳಿ, ಇನ್ನೊಂದು ಚೂರು ಬೇರೆ ಬಣ್ಣ ಇದ್ರೆ ತೋರ್ಸವ. ಡಿಸೈನ್ ಚೆನ್ನಾಗಿದೆ, ಕಲರ್ ಚೆನ್ನಾಗಿಲ್ಲ. ಸರಿ, ಇದು ನೋಡಿ, ಇದು ತುಂಬ ಚೆನ್ನಾಗಿ ರನ್ ಆಗ್ತಾ ಇರೋ ಸಾರಿ. ಇದ್ರ ಮೇಲೆ ನಿಮ್ಮ ಹುಡುಗಿ ಉಟ್ರಂತ ಇದನ್ನು ಅಷ್ಟು ಚೆನ್ನಾಗಿ ಕಾಣುತ್ತೆ, ತಗೊಳ್ಳಿ ಇದನ್ನು. ಏ ಇದೆ, ಇದು ಬೇಡ, ಇದಕ್ಕೆ ಬಣ್ಣ ಕಂಡ್ರೆ ನನ್ನ ಮಕ್ಳಿಗೆ ಹಾಕಿಲ್ಲ. ಇದನ್ನು ತೊಗೊಂಡವ್ರು ಆಮೇಲೆ ನಮ್ಮನ್ನೇ ಉಟ್ಕೊಂತಾಳೆ, ಬೇಡ ಕಣವ. ಹಾಗಿದ್ರೆ ಬೇರೆ ಕಲರ್ ತೆಗಿಲ್ಲ. ಒಂದು ಕೆಲಸ ಮಾಡಿ, ಇವರಿಬ್ಬರು ಹೇಳ್ದಂಗೆ ಅವ್ರು ಯಾವ ಕಲರ್ ಹೇಳ್ತಾರೋ ಅದನ್ನ ತೆಗಿತಾ ಇರಿ. ನಾನು ಅವಳು ಲೆಹಂಗಾ ನೋಡೋಕೆ ಹೋಗಿದ್ದಾಳೆ, ಅಲ್ಲಿ ಹೋಗಿದ್ದು ಬರ್ತೀನಿ. ಆಮೇಲೆ ಫ್ರೀ ಆದರೆ ಅವಳೇ ಬಂದು ಸೆಲೆಕ್ಟ್ ಮಾಡ್ತಾಳೆ. ಅತ್ತಮ್ಮ, ನೀವಿಬ್ಬರು ಸೇರ್ಕೊಂಡು ನಾಲ್ಕೈದು ಕಲರ ಡಿಸೈನು ಚೆನ್ನಾಗಿರೋದ ಸೆಲೆಕ್ಟ್ ಮಾಡಿರಿ. ಅವಳು ಬಂದ್ಮೇಕೆ ಅವಳಿಗೆ ಯಾವ್ದಪ್ಪ ಅದು ತಗೊಳ್ಳಿ, ನಾವು ಅಷ್ಟೊಳಗೆ ಅದನ್ನ ನೋಡ್ಕೊಬತ್ತೀವಿ. ಹೂಕಣವ, ಹಂಗೆ ಮಾಡಿರಿ. ನಾವಲ್ಲಿ ತೆಗ್ದಾಕಿರ್ತೀವಿ, ಆಮ್ಯಾಗ ಬಂದು ಅವಳಿಗೆ ಯಾವ್ದು ಬೇಕೋ ಅದು ಎತ್ಕೊಳ್ಳಿ. ಆಮ್ಯಾಗ ನಾವು ಉಡ್ಸೋರ್ಗೆ ಬೇಕು ಅವೆಲ್ಲ ತಗೋತಾ ಇರ್ತೀವಿ. ಏನೋ ತಾಯಿ, ಉಡ್ಸೋರ್ಗೆಲ್ಲ ಇಲ್ಲೇ ಸಿಗ್ತವ, ಬೇರೆ ಕಡೆ ಹೋಗ್ಬೇಕು? ಅಮ್ಮ, ಕಾಸ್ಟ್ಲಿ ದಾರೆ ಇಲ್ಲೇ ಸಿಗುತ್ತೆ, ಕಡಿಮೆ ಬೆಲೆ ಬೇಕು ಅಂದರೆ ಬೇರೆ ಕಡೆ ತೋರಿಸ್ತೀನಿ, ಇಲ್ಲ ಇಲ್ಲಿಗೆ ತರಿಸ್ತೀನಿ, ಇಲ್ಲೇ ಕೂತ್ಕೊಳ್ಳಿ. ಅದೇನು ತರ್ಸ್ತೀವಿ ಬೇರೆ ಥರ ತೋರ್ಸವ. ನಮಗೆ ಬೆಳಗ್ಗೆ ಒಂದೂವರೆ ಗಂಟೆ ಟೈಮು ಬರೋಕ್ಕೆ ಆಗೋಯ್ತು, ಇನ್ನಿಲ್ಲೇ ಎರಡು ಗಂಟೆ ಟೈಮ್ ಆದರೆ ಇನ್ನು ಒಡವೆ ಬೇರೆ ಬೇರೆ ಸಾಮಾನುಗಳೆಲ್ಲ ತಗೊಳಕ್ಕೆ ಓಡಾಡಬೇಕು, ಹೊಟ್ಟೆ ಬೇರೆ ಹಸಿತಾದ ಆಲಯ.
ಅಯ್ಯೋ ಗಿರ್ಜಮ್ಮ, ನಾಷ್ಟ ಮಾಡಲಿಲ್ವೇ? ಬರ್ರಿ ಹಂಗಾರೆ, ನಾಷ್ಟ ಮಾಡ್ಕೊ ಬಂದೆ, ಆಮೇಲೆ ನೋಡೋಣ. ಇದೇನಿದು, ಮನೇಲಿ ತಿಂದ್ರಲ್ವತ್ತೆ ಎರಡು ರೊಟ್ಟಿನೇ? ಅಯ್ಯೋ ತಿಂದೆ ಕಣವ, ಆದ್ರೂ ಈ ಪ್ರಯಾಣ ಮಾಡುವಾಗ ಆ, ಹಂಗೆ ಹಸಿಸು ಸ್ಟಾರ್ಟ್ ಆಗೋಯ್ತದೆ. ಸರಿ, ನೀವಿಬ್ರು ನೋಡ್ತೀರಿ, ನಾನು ಹೋಗಿದ್ದು ಬರ್ತೀನಿ. ಯಪ್ಪ, ಇವಳೆಲ್ಲ ಒಳಗೆ ಹುಡ್ಕೊಂಡು ಹೋಗ್ಬೇಕಲ್ಲಪ್ಪ. ತಾಯೇ, ನೀನೇ ನನ್ನ ನೋಡ್ಕೊಂಡು ನಿಂತ್ಕೊಂಡೆ, ಬಿರ್ಬಿನ್ ತೆಗಿ. ಓಹೋ, ಏನೋ ಮುರಳಿ, ಇಷ್ಟೊಂದು ತರಿ ಅವೇ, ಯಾವ್ದು ನೋಡೋಣ ಯಾವ್ದು ಬಿಡೋಣ. ಒಂದ ಎರಡ ನೂರಾರವೆ. ಕಣ್ಣು ಬೇಕಾದ ಕಲರು ಡಿಸೈನು ಸಂದ ಕದೆ ಕಣ್ಲ. ಅದಕ್ಕೆಲ್ಲ ಸತೀಸಣ್ಣ ಎಲ್ಲಾರು ಇದ್ದ ದೊಡ್ಡ ದೊಡ್ಡ ಮಾಲ್ಗಳಿಗೆ ಬಂದು ಅವ್ರು ಹೇಳ್ದಷ್ಟು ಕೊಟ್ಬಿಟ್ಟು ತಗೊಂಡೋಗೋದು. ಅದು ದಿಟಾನೇನು. ಹ್ಞೂ ತಗೊಳಪ್ಪ ಮದ್ವೆ ಗಂಡು, ಬೇರೆ ಬೇರೆ ಯಾವ ಬಣ್ಣ ಬೇಕು, ಯಾವ ಡಿಸೈನ್ ಬೇಕು ತಗೋ ತಗೋ. ಮೊದಲೇ ನಮ್ಮ ಮಾವ ಅಲ್ಲಲ್ಲ ನಿಮ್ಮವನುವೆ ಹೇಳ್ ಕಳ್ಸೋನೆ, ಯಾವ್ದು ಬೇಕೋ ಕೊಡ್ಸು ಅಂತ. ಹ್ಞೂ ಸರಿ ಸರಿ, ಅ, ನೀನು ನೋಡು, ನೀನು ನನ್ನ ಥರದೇ ತೊಗೊಂಡು ಹಾಕೊಳ್ಳುವಂತೆ. ಅಯ್ಯೋ ನೋಡ್ದ ಮತ್ತೆ, ನನಗೆ ತುಚ್ಕೊಳ್ಳೋಕೆ ಪುರ್ಸೊತ್ತಿರಲ್ಲ, ನೀನು ಒಳ್ಳೆ. ಅದ್ಯಾಕೆ ಇನ್ನೇನು ಮತ್ತೆ, ನಮ್ಮ ಮಾವ ಓಡಾಡ್ತಾನೆ ಅನ್ಕಂಡ, ನಮ್ಮ ಮಾವನ ಕೈಲೂ ಹಾಕಿಲ್ಲ, ಆ ಕಿಶೋರನ್ ಬಿಟ್ಟರು ಕೆಲಸನೇ ಹಾಕಿಲ್ಲ, ನಾನೇ ಓಡಾಡಬೇಕು ಅಂತ ನಾನು ಸೂಟ್ ಹಾಕೊಂಡು ಸುಮ್ಮನೆ ನಿಂತ್ಕೊಳಕ್ಕಾಗತ್ತೆ? ಅವೆಲ್ಲ ಹುಡುಗರು ಅವರೇ ನೋಡ್ಕೊತಾರೆ, ನೀನು ತಲೆ ಕಿಸ್ಕೊಬೇಡ, ನೀನು ನನ್ನಂತದೇ ಆಯ್ಕು. ಓಹೋ ಬಾರ್ಲಲ್ಲಿ ಮುಡ್ಲಿ ನೋಡ್ಲಾ, ನಿನ್ಗಿಂತ ಎತ್ತರವಾಗಿ ದಪ್ಪವಾಗಿ ಹೆಂಗದೆ ಮದುವೆಗಂಡು, ಅದಕ್ಕೆ ಹಾಕಿರೋ ವೇಷ ನೋಡು, ಎಷ್ಟು ಸಾವಿರನೋ ಏನೋ. ಏ ಸತೀಶಣ್ಣ, ಅದು ಗೊಂಬೆ ಆದರೂ ನೋಡು ಏನು ಚಂದ ಗೊಂಬೆ ಮೈಗೂ ಅಳ್ತೆ ಆಗಂಗೆ ಹೊಲ್ದು ಹಾಕೋರೆ. ಆ ಸತೀಶಣ್ಣ ಇಲ್ಲಿ ಬಾಲಿ, ಆ ಕಪ್ಗಿರ ತಗಳ, ಈ ನೀಲಿಗಿರ ತಗಳ, ಈ ತಿಳಿ ನೀಲಿ ಸಂದ ಕಾಣಕ್ಕಿಲ್ಲ ಅಲ್ವಾ ನನಗೆ? ಏ ಇದು ಬೇಡಕಂಡ, ಇದು ಹಾಕೊಂಡ್ರೆ ನೀನು ನಮ್ಮೂರ್ನಾಗ ಜಾತ್ರೆಯಲ್ಲಿ ಬೊಂಬಾಯಿ ಮಿಠಾಯಿ ಮರಕ್ಕೆ ಬರ್ತಾನಲ್ಲ ಅವನು ಇಂಥ ಕೋಟೆ ಹಾಕಿರ್ತಾನೆ, ಸಂದಾಕಿಲ್ಲ. ಆಮೇಲೆ ನಮ್ಮೂರಿನ ಜನ ಜಮೀನ್ದಾರಿಗೆ ಏನು ಕೊರತೆ ಆಯಿತು, ಅವನ ಕೋಟೆ ತಂದು ಹಾಕ್ಬಿಟ್ಟು ಅವ್ರ ಮದುವೆ ಏನು ಕತ್ತಾರೆ ಸುಮ್ಮನಿಲ್ಲ. ನಿನ್ಗೇನಿಲ್ಲ ಕಮ್ಮಿ ಹಿಂದೆಲ್ಲದಲ್ಲ ಕರಿಕಲದು ಅದು ಭಾಳ ಸಂದಾಗದೆ, ಅದನ್ನ ತಗೋ. ಹಂಗಲ್ಲ ಸತೀಶಣ್ಣ, ಅದು ಆ, ಪವಿ ಎಂಥ ಬಟ್ಟೆ ತಗೋತಾಳೋ ಅದ್ರ ಮ್ಯಾಚಿಂಗ್ ತಗೊಳ್ಳೋಣ ಅಂತ. ಆ ನನ್ನ ಮಗನೇ ಇಲ್ಲದೆ ನೋಡು, ನೀನು ನೀಲಿ ಬಣ್ಣ ಕೇಳೋದಕ್ಕೆ ಕಾರಣ. ಒಂದು ಕೆಲಸ ಮಾಡು ಹಂಗಾರೆ, ಅವಳು ಬಟ್ಟೆ ತಗೊಳಕಂತ ನೀನು ತಗೊಳಕ್ಕೆ ಹೋಗ್ಬೇಡ, ಅವಳು ತಕೊಂಡ ಮೇಲೆ ಆ ಕಲರ್ ನೋಡಿ ನೀನು ತಗೋ. ಬಾರಪ್ಪ ಹೋಗೋಣ ಹಂಗಾರೆ. ಏ ಬೇಡ ಬೇಡ, ಅವಳು ಮೊದಲೇ ಸಿಡಿ ಸಿಡಿ ಅಂತಾಳೆ, ಇನ್ನು ಆಮೇಲೆ ಅವಳು ತಗೊಳ್ಳೋ ಗಂಟ ಹೋಗಲ್ಲಿ ನಿಂತ್ಕೊಂಡ್ರೆ ಅವಳು ತಗೊಳಕ್ಕೆ ಇಲ್ಲ. ಮತ್ತೆ ಇನ್ನೇನು, ನಿನ್ಗೊಪ್ಪಿದ್ದು ನೀನು ತಗೋ, ಅವಳು ಒಪ್ಪಿದ್ದು ಅವಳು ತಗೊಳ್ಳಿ. ಆ, ಅದು ಯಾಕಂದ್ರೆ ಇವಾಗ ಸಿಟಿನಾಗೆ ಟ್ರೆಂಡು, ಎಂಥ ಟ್ರೆಂಡು, ರಬ್ಬರ್ ಬ್ಯಾಂಡು, ನಿಮ್ಗಳೆಲ್ಲ ನಮ್ಗೆ ಗೊತ್ತಾಗಿಲ್ಲ. ಈಗ ನಾನು ನೆಂಟು ನೋಡು, ಅವಳು ಒಂದು ಬಣ್ಣ ನಾನು ಬಣ್ಣ, ಹಂಗಂತ ಏನು ನಾವಿಬ್ರು ಮ್ಯಾಚ್ ಹಾಕಿಲ್ವೇ? ತಗೊಳ್ಳ ಯಾವುದೋ ಒಂದು. ಸತೀಶನ ಹಂಗಲ್ಲ ಕಣೋ, ನೀವೆಲ್ಲ ಅಳುಬ್ರಾಗೋರಿ, ಓಲ್ಡ್ ಓಲ್ಡು. ಸರಿ ಸರಿ, ನೀನು ತಲೆ ಕೆಸ್ಕೊಬೇಡ, ನೀವು ನೀವಾಗೆ ಇರುವರಂತೆ ತಗೊಳಯಪ್ಪ. ಆ ಕಪ್ಪು ತಗೊಂಡು ಅಲ್ಲ ತಗ ಬಿಳಿ ಶರ್ಟ್ ನೋಡು, ಅದು ಹಾಕೊಂಡು ಆಮೇಲೆ ಟೈ ಕಟ್ಕೊಂಡು ಅಂದ್ರೆ ಯಾಕೆ ಹೇಳಿ. ಹಾಂ ಹಂಗಂತೀಯ? ಇನ್ನೂ ಹೇಳಿಲ್ಲ ಸುಮ್ಕಿಲ್ಲ, ಪ್ಯಾಂಟ್ ಹಾಕೊಳ್ಳ ಆಮೇಲೆ ಸಿರುತ್ತದೆ. ಸತೀಶನ ಹಾಕಿನಿ ಪ್ಯಾಂಟಾ? ಲೇ ದಡ್ಡ, ಈಗಲ್ಲ ಹೇಳಿದ್ದು ಆಗ ಆ ಬಿಳಿ ಶರ್ಟು ಕರಿ ಪ್ಯಾಂಟು ಕರಿ ಕೋಟ್ ಹಾಕೊಂಡು ಒಂದು ಟೈ ಕಟ್ಕೊಂತವ, ಏನೇನೋ ಮಾಡ್ತಿಲ್ಲಲ್ಲ. ಅಯ್ಯೋ ನೀನು ಹಂಗಂದ, ನಾನೇನಪ್ಪ ಈಗ ಎಲ್ಲರ ಮುಂದೆಗಡೆ ಹಿಂಗಂತ ಅದೇ ಅಂತ ಭಯ ಆಗೋಯ್ತು. ಅಯ್ಯೋ ಕಳ್ಳನ ಮಗನೇ, ಮದುವೆ ಗಂಡಾಗಿದೆ, ತಲೆ ಕೆಟ್ಟೋದು ನಿನಗೆ. ಏ ಸತೀಶನ ಸುಮ್ಕಿರಪ್ಪ, ಎಲ್ಲರೂ ನಮ್ಮನ್ನೇ ನೋಡ್ತಾರೆ, ನೀನು ತಮಾಷೆ ಮಾಡಬೇಡ. ಇಲ್ಲಿ ಯಾರವರು ನೋಡಕ್ಕೆ? ಅಯ್ಯೋ ಇಷ್ಟು ದೊಡ್ಡ ಅಂಗಡಿ ಅದೇ ನೋಡಿದ್ರೆ ಅಲ್ಲೊಬ್ಬ ಅಮ್ಮ ಕೂತೋಳೆ, ಇಲ್ಲೊಬ್ಬ ಬುಯ್ಯ ಓಡಾಡ್ತಾನೆ. ನಮ್ಮನ್ನ ನೀವೇ ಹೋಗಿ ತಗೊಳ್ಳಿ ಅಂದ್ಬಿಟ್ರು, ತೋರ್ಸೋರಿಲ್ಲ ಗೀರ್ಸೋರಿಲ್ಲ, ನಾವೇ ತಗೋಬೇಕು ನಾವೇ ಹಾಕಬೇಕು, ಆಮೇಲೆ ದುಡ್ಡೊಂದು ಅವ್ರ ಕೈ ಕೊಡ್ಬೇಕಪ್ಪ. ಇಲ್ಲೆಲ್ಲ ಹಂಗೆಯ ಏನಂತಾರೆ, ಡಿಸ್ಟರ್ಬ್ ಆಗಬಾರ್ದು ಬೇರೆಯವರು ಅಂತ. ಹ್ಞೂ ಸರಿ ಸರಿ, ದುಡ್ಡು ಹಂಗೆ ಇಸ್ಕೊಬಿಡ್ತಾರೆ ತಗೋ.
ಹಾಂ ಸತೀಶಣ್ಣ, ಇದು ನೋಡು, ಈ ಒಳಗಡೆ ಹಾಕತ್ತಾರಲ್ಲ ಹಾಕೋಟು ಸಂದಕದಲ್ವಾ? ಏ ಅದು ಬೇರೆ ಕಡೆ ಯಪ್ಪ, ಅದು ನಾಯ್ಕೊಂಡು ನಿಂತ್ಕೊಂಡೆ ನಿಮ್ಮ ಮಾವ ಅಟ್ಟಿಸ್ಕೊಬತ್ತಾನೆ. ಒಂದು ಬಂಡಿ ದುಡ್ಡು ಕಟ್ಕೊಳ್ಸೋನಿ, ಇಂಥದ್ದು ಕೊಡ್ಸ ನಾನು ಅಳಿಗೆ ಅಂತವ. ಒಳಗಡಿಕೆ ಬಿಳಿ ಅಂಗಿ, ಮೇಲಕ್ಕೆ ಕರಿ ಕೋಟು, ಅದಕ್ಕೊಂದು ಕೆಂಪು ಟೈ, ಅದಾಯ್ಕೊಂಡ ಕಂಡ ಸಂದ. ಅಂತೂ ನಿನ್ನ ಮನೆಯಿಂದ ಬರ್ತವೆ, ನನಗೆ ಯಾವ್ದು ಹಾಕ್ಬೇಕು ಅನ್ನೋದ ನೀನೇ ಡಿಸೈಡ್ ಮಾಡ್ಕೊಬಿಟ್ಟಿದಿ. ಈಗ ನಾನೇನು ಹೇಳಿದ್ರು ನೀನು ಒಪ್ಪಕ್ಕಿಲ್ಲ. ಹಂಗಲ್ಲ ಕಂಡ್ಲ, ಅದು ನಿನಗೆ ಸಂದ ಕಾಣದ, ನಾನು ಹಂಗೆಯ ಯೋಚನೆ ಮಾಡ್ಕೊಂಡು ಹೇಳ್ತೇವನಿ. ಅದು ಬಿಟ್ಟು ನಿಂಗೆ ಯಾವ್ದು ಬೇಕು ಎತ್ಕೊಳ್ಳೋಪ್ಪ, ಆಮೇಲೆ ನನ್ನ ಮೇಲೆ ಬಂದತ್ತು ನಿಮ್ಮ ಮಾವ ಗೈ ಅಂತಾನೆ. ಅದು ಅಲ್ಲದೆಯಾ, ಈ ಪೈಜಾಮ ಜುಬ್ಬ ಹಾಕತ್ತಾರಲ್ಲ, ಸಣ್ಣಗಿರೋರು ಹಾಕೊಂಡ್ರೆ ಒಳ್ಳೆ ಕೋಲ್ಗಾಕ್ತಂಗೆ ಕಾಣ್ತದೆ, ಅದಕ್ಕೆ ಅದು ಬೇಡ ಅಂದಿ ನಿನಗೆ. ಇದಾರೆ ಸಂದ ಕಾಣ್ತದೆ, ನೀನು ನನ್ನ ಕುಚುಕು ಅಲ್ವೇ, ಅದಕ್ಕೆ ಮೊದಲೇ ಆಡಿಲ್ವೇ ಕುಚುಕು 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 ಅಂತವಾ. ಸರಿ ಸರಿ, ಅದು ಯಾವ್ದು ಬೇಕೋ ತೆಗ್ದಾಕು, ನಾನು ಅದನ್ನೇ ಹಾಯ್ಕೋತೀನಿ ಆಯಿತಾ. ಬಿರ್ನಿಲಿ ತಗೊಂಡು ಅಲ್ಲಿ ಅವರು ತಗೊಂಡ್ರೆ ಇಲ್ವ ನೋಡೋಕೆ ಹೋಗೋಣ. ಮಗನೇ, ನಿನ್ನ ಬಾಧೆ ಇದು ಕಣೆ ಎಲ್ಲ.
ಅಯ್ಯೋ, ಈ ಕಲರೆಲ್ಲ ಒಂಚೂರು ಚೆನ್ನಾಗಿಲ್ಲ. ಹಾಂ, ಅಯ್ಯೋ ಇದಿಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ನಾನು ಹೆಂಗೆ ಇಷ್ಟಪಟ್ಟನ ಹಾಗೆ ಇದೆ. ಸಖತ್ ಕಾಸ್ಟ್ಲಿ ಅನ್ಸುತ್ತೆ. ಏನು ಚೆನ್ನಾಗಿ ಡಿಸೈನ್ ಇದೆ, ಕಲರು ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ಉಟ್ಕೊಂಡ್ರೆ ನಾನು ತುಂಬ ಚೆನ್ನಾಗಿ ಕಾಣಿಸ್ತೀನಿ.
ಏ ಪವಿ, ಇಲ್ಲಿದ್ಯಾ? ನಾನು ಅಲ್ಲೆಲ್ಲ ಹುಡುಕೊಂಬಂದೆ. ಇಷ್ಟ ಆಯ್ತಾ ಯಾವ್ದಾರ ಸೆಲೆಕ್ಟ್ ಮಾಡ್ದಾ?
ಅಯ್ಯೋ ಅದಕ್ಕೆ ಅಷ್ಟೊತ್ತಿಂದ ಅಲ್ಲಿರೋದೆಲ್ಲ ನೋಡ್ಕೊಂಡು ಬಂದೆ. ಒಂದು ಡಿಸೈನ್ ಚೆನ್ನಾಗಿರೋ, ಕಲರ್ ಚೆನ್ನಾಗಿಲ್ಲ, ಕಲರ್ ಚೆನ್ನಾಗಿರೆ ಅದು ಒಂಥರ ಇತ್ತು, ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ನೋಡಿ ಈ ಗೊಂಬೆಗೆ ಹಾಕಿರೋದು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ನನಗೆ ಚೆನ್ನಾಗಿ ಒಪ್ಪುತ್ತೆ, ಇದೇ ನನಗೆ ತುಂಬ ಇಷ್ಟ ಆಯಿತು.
ಹಾಂ ಇದಾ? ನೀನು ನಿಜವಾಗ್ಲೂ ನೋಡಿ ತಗೋತಿದ್ಯಾ ಹಿಂಗೆ?
ಯಾಕೆ ಏನಾಗಿದೆ, ಚೆನ್ನಾಗಿದೆಯಲ್ಲ? ಅಷ್ಟಕ್ಕೂ ನಾನು ಈ ಥರದ್ದನ್ನೇ ಬೇಕು ಅಂದ್ಬಿಟ್ಟು ಹುಡ್ಕೊಂಡು ಬಂದಿದ್ದು.
ಪವಿ, ನೀನೇನು ಫಾರಿನೆಲ್ಲ ಮದುವೆ ಆಗ್ತಿದ್ಯಾ? ಅಲ್ಲಿ ನೋಡು, ಆ ಸ್ಲೀವ್ಸ್ಗೆ ಹೆಂಗೆ ಪಟ್ಟಿ ಕೊಟ್ಟಿದ್ದಾರೆ. ಆ ಥರ ಹಾಕೊಂಡ್ರೆ ಮಾವಯ್ಯನೂ ಒಪ್ಪಲ್ಲ, ಮುರಳಿನೂ ಒಪ್ಪಲ್ಲ.
ಹಾಂ, ಹಾಗಾದರೆ ಇದನ್ನ ತಗೊಳ್ಳೋದು ಬೇಡವಾ? ನಾನು ಅಷ್ಟೊತ್ತಿಂದ ಅಲ್ಲೊಂದು ಹತ್ತು ಹದಿನೈದು ಡ್ರೆಸ್ ನೋಡಿಬಿಟ್ಟು ಇದನ್ನ ಇಷ್ಟಪಟ್ಟೆ. ಈಗ ನೋಡು ನೀವು ಹಿಂಗಂತೀರ, ಏನಾಗುತ್ತೆ ಒಂದು ದಿವಸ ತಾನೇ ಹಾಕೊಳ್ಳೋದು?
ಅಯ್ಯೋ, ಒಂದು ದಿವಸನೇ ಹಾಕೊಳ್ಳೋದು. ಅರೆ ಅಲ್ಲಿರೋರೆಲ್ಲ ಬರ್ತಾರೆ, ಅವಾಗ ಏನಾಗುತ್ತೆ ಹೇಳು? ನೋಡಿದವರು ಮುರಳಿನೂ ನಿಮ್ಮಪ್ಪನೂ ಇಬ್ಬರೂ ನೋಡಿ ಒಂಥರ ಮಾತಾಡಲ್ವಾ?
ಯಾರೋ ಏನೋ ಅಂತಾರೆ ಅಂತ ನಾವೇ ಕತ್ಕೆ ತಲೆ ಕೆಡಿಸ್ಕೋಬೇಕು.
ಅಯ್ಯೋ, ನಾವಿರೋದು ಹಳ್ಳಿಲಮ್ಮ, ಹಳ್ಳಿ ಜನಕ್ಕೆ ಇವೆಲ್ಲ ನೋಡೋರೆ ಏನೋ ನೋಡ್ದಂಗೆ ಆಡ್ಬಿಡ್ತಾರೆ, ಮಾತು ಕೂಡ ಆಡ್ಬಿಡ್ತಾರೆ. ಅವಾಗ ಸುಮ್ಮನೆ ಮರ್ಯಾದೆ ಹೋಗುತ್ತೆ. ಬೇರೆ ದಿವಸ ಬೇಕಾದ್ರೆ ನೀನು ಮುರಳಿ ಎಲ್ಲ ಆಚೆ ಹೋದಾಗ ಹಾಕೊಳ್ಳುವಂತೆ. ಈಗ ಸದ್ಯಕ್ಕೆ ಈ ಥರದ್ದು ಬೇಡ. ಅಷ್ಟಕ್ಕೂ ನಿಮ್ಮ ಅತ್ತೆನೂ ಒಪ್ಪಲ್ಲ ಇದನ್ನು. ಹೇಳ್ಬೇಕಂದ್ರೆ ನಿನ್ನ ಲೆಹಂಗಾಗೆ ಎಲ್ಲೋ ಒಪ್ತಾರೋ ಎಲ್ಲೋ ಅಂದ್ಕೊಂಡಿದ್ದೆ. ನಿನ್ನ ಹಠಕ್ಕೆ, ನಿಮ್ಮ ಅಪ್ಪನ ಪ್ರೀತಿಗೆ ನಿನಗೆ ಒಪ್ಪಿರೋದು.
ಹಾಗಿದ್ರೆ ಇದು ಬೇಡ ಅಂತೀರಾ?
ಹ್ಞೂನಮ್ಮ, ಬೇಡ.
ಸರಿ, ಆ ಕಡೆ ಎಷ್ಟೊಂದಿದೆ ನೋಡಿ, ನಿಮ್ಗೆ ಯಾವ್ದಾದ್ರು ಇಷ್ಟ ಆಗುತ್ತಂತ.
ಹಾಂ ಪವಿ, ಈ ಹೂವಿಂದು ಚಿತ್ತಾರ ಇರೋದು ತುಂಬ ಚೆನ್ನಾಗಿದೆ, ನೋಡ್ತೀಯಾ?
ಅಯ್ಯೋ ಅದಕ್ಕೆ ಬೇಡ, ಅದೆಲ್ಲ ಓಲ್ಡ್ ಡಿಸೈನು.
ಸರಿ, ಆ ಬಿಳಿ ಬಣ್ಣದು?
ಏನದಕ್ಕೆ ಅದು ಏನು ಒಂಚೂರು ಚೆನ್ನಾಗಿಲ್ಲ.
ಸರಿ, ಈ ಬ್ಲೂ ಕಲರ್ದು?
ಅದು ರೇಟ್ ನೋಡಿ ಅಷ್ಟೇ, ತಲೆ ತಿರುಗಿ ಬಿದ್ದಿರ್ತೀರ.
ಹಾಂ, ಅಯ್ಯಯ್ಯೋ, ಮೂವತ್ತು ಸಾವಿರ.
ಹ್ಞೂ, ಅದು ಕೂಡ ನೀವು ಹೇಳ್ದಂಗೆ ಕೈ ತೊಳೆ ಇಲ್ಲ. ಅದನ್ನು ತೊಗೊಂಡು ನಾನೇನು ಮಾಡಲಿ?
ಇಷ್ಟು ದೊಡ್ಡ ಶೋರೂಮಲ್ಲಿ ಇಷ್ಟೇನ ಕಲೆಕ್ಷನ್ ಇರೋದು? ಆ, ನಂಗನ್ಸುತ್ತೆ ಇನ್ನೂ ಇರುತ್ತೆ. ಅಲ್ಲಿ ಯಾರನ್ನಾರು ಕೇಳೋಣ ಬಾ. ಯಾಕೆಂದರೆ ಇವೆಲ್ಲ ನೋಡಿದ್ರೆ ಆ, ಮಾಮೂಲಿ ಫಂಕ್ಷನ್ಗಳಿಗೆ ಹಾಕೋಂಗಿದೆ.
ಆದರೂ ಅದಕ್ಕೆ ಆ ಕಡೆ ಇರೋದೆಲ್ಲ ಗೌನು, ಇದೊಂದೇ ಲೆಹೆಂಗಾ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಕೆಲಸ ಮಾಡೋಣ, ನಾವೇ ಇದನ್ನ ತೊಗೊಂಬಿಟ್ಟು ಸ್ಲೀವ್ಸ್ನ ಸ್ಟಿಚ್ ಮಾಡಿಸ್ಕೊಬಿಟ್ರೆ?
ಅದೆಲ್ಲ ಎರಡೆರಡು ಕೆಲಸ, ಒಂಚೂರು ಚೆನ್ನಾಗಿರಲ್ಲ ಅದು.
ಛೇ, ಹಾಗಿದ್ರೆ ಸರಿ, ಅಲ್ಲಿ ಹೋಗಿ ಏನಾದ್ರು ಕೇಳಿ ಬೇರೆ ಯಾವ್ದಾದ್ರು ಇದೆಯಾ ಅಂತ. ಏನು ಬೇಕಾಗಿತ್ತು ಮೇಡಮ್?
ಇವರೇ, ಲೆಹೆಂಗಾದು ಬೇರೆ ಸೆಕ್ಷನ್ ಇದೆಯಾ?
ಹಾಂ, ಇದೆಯಲ್ಲ. ನಿಮಗೆ ಯಾವ ಥರ ಬೇಕು? ನಾರ್ಮಲ್ ಫಂಕ್ಷನ್ಗೆ, ವೆಡ್ಡಿಂಗ್ ವೇರಾ?
ನಮಗೆ ಗ್ರ್ಯಾಂಡ್ ಆಗಿರೋ ವೆಡ್ಡಿಂಗ್ ಬೇರೆ ಬೇಕು.
ಸರಿ, ಹಾಗಿದೆ ಮಾಡಿ ಮೇಲ್ಗಡೆ ಇದೆ, ಅಲ್ಲಿಗೆ ಹೋಗಿ, ಅಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತೆ.
ನೋಡ್ದಾ, ಮಾಡಿ ಮೇಲೆ ಇದೆಯಂತೆ. ನಾವು ಸುಮ್ಮನೆ ಇಲ್ಲಿರೋದೇ ಇರೋದು ಅಂದ್ಕೊಂಡು ಒಪ್ಕೋತಿದ್ವಿ. ಬಾ, ಅಲ್ಲಿ ಹೋಗೋಣ, ತುಂಬ ಚೆನ್ನಾಗಿರ್ತಂತೆ.
ಇವರೇ, ಅಲ್ಲೆಲ್ಲ ಪ್ರೈಸ್ ಜಾಸ್ತಿನಾ? ಇರ್ಬೋದು, ನಿಮ್ಮ ಸೆಲೆಕ್ಷನ್ ಮೇಲೆ ಡಿಪೆಂಡು.
ಪವಿ, ದುಡ್ಡಿನ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀಯ? ಮಾವ ಹೇಳಿಲ್ವಾ ನಿಂಗೆ ಉಪ್ಪಿ ತಗೋ ಅಂತ? ಬಾ.